ಸ್ನೇಹಿತರೆ, ಚುರುಮುರಿ ಗಿರ್ಮಿಟ್ ಅಂತ ಹೇಳ್ಬಿಟ್ಟು ಕರೀತಾರಲ್ಲ, ಉತ್ತರ ಕರ್ನಾಟಕದ ಸ್ಪೆಷಲ್ ಗಿರ್ಮಿಟ್ಟು, ತುಂಬ ರುಚಿಕರವಾಗಿರ್ತಕ್ಕಂತಹ ಗಿರ್ಮಿಟ್ಟು. ಸೊ ನಮ್ಮ ಕಡೆ ಎಲ್ಲ ಇಲ್ಲಿ ಮಧ್ಯ ಕರ್ನಾಟಕ ಸೈಡಲ್ಲೆಲ್ಲ Nargees ಮಂಡಕ್ಕಿ ಅಥವಾ ಹಚ್ಚಿದ ಮಂಡಕ್ಕಿ ಅಂತ ಕರೀತಾರೆ. ನಿಮಗೆ ತುಂಬ ಸಿಂಪಲ್ಲಾಗಿ, ಕ್ರಿಸ್ಪಿಯಾಗಿ, ಟೇಸ್ಟಿಯಾಗಿ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ. ತಡ ಯಾಕೆ, ಬನ್ನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to Madi Nodi Kannada cooking channel. ಸ್ನೇಹಿತರೆ, ಇವತ್ತಿನ ರೆಸಿಪಿ ತುಂಬಾ ಸಿಂಪಲ್ ಆಗಿರುತ್ತೆ. ಹೌದು ಸ್ನೇಹಿತರೆ, ಗಿರ್ಮಿಟ್ ಅಂದರೆ ಉತ್ತರ ಕರ್ನಾಟಕ ಶೈಲಿಯ ಗಿರ್ಮಿಟನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತುಂಬ ಸುಲಭವಾಗಿ ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಹಾಗೆಯೇ ಈ ಗಿರ್ಮಿಟ್ ಅನ್ನೋದು ನಮ್ಮ ಕಡೆ ಎಲ್ಲ ಹಚ್ಚಿದ ಮಂಡಕ್ಕಿ ಅಂತಂದು ಕರೀತಾರೆ, ಆಲ್ಸೋ ನರ್ಗೀಸ್ ಮಂಡಕ್ಕಿ ಅಂತಂದು ಕೂಡ ಕರೀತಾರೆ. ತುಂಬ ಸಿಂಪಲ್ಲಾಗಿ ಈ ಗಿರ್ಮಿಟನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲು ಸ್ಟವ್ ಮೇಲೆ ಒಂದು ತವಾ ಅಥವಾ ಬಾಣಲಿಯನ್ನು ಇಡಿ. ಬಾಣಲಿ ಸ್ವಲ್ಪ ಕಾದ ನಂತರ ಒಂದು 3-4 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕಿ, ಎಣ್ಣೆ ಸ್ವಲ್ಪ ಕಾದ ನಂತರ ಮೊದಲಿಗೆ ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಜೊತೆಗೆ ಒಂದು ಸ್ಪೂನಷ್ಟು ಜೀರಿಗೆ. ಜೀರಿಗೆ ಮತ್ತು ಸಾಸಿವೆ ಚಟಪಟ ಚಟಪಟ ಅನ್ನೋ ಸಿಡಿಯೋ ಸಮಯದಲ್ಲಿ ಒಂದು 2 ಸ್ಪೂನಷ್ಟು ಶೇಂಗಾ ಕಾಳನ್ನು ತೊಗೊಂಡಿದ್ದೀನಿ. ಆ ಶೇಂಗಾ ಕಾಳನ್ನು ಇದ್ರಾಗೆ ಆ್ಯಡ್ ಮಾಡ್ತೀನಿ. ಜೊತೆಗೆ ಒಂದು ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ, ಅದನ್ನು ಕೂಡ ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ಹಾಕಿ ಇವು ನೀಟಾಗಿ ಸ್ವಲ್ಪ ಫ್ರೈ ಆಗಲಿ. ಜೊತೆಗೆ ಈ ಟೈಮಲ್ಲಿ ಒಂದು 3-4 ಹಸಿಮೆಣಸಿನ್ಕಾಯಿ ಮೀಡಿಯಮ್ ಸೈಜ್ ಇರ್ತಕ್ಕಂಥವು, ಅದನ್ನು ಕೂಡ ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ನಂತರ ಕರಿಬೇವು ಒಂದು 3-4 ಎಳೆಯಷ್ಟು ಹಾಕ್ತಾ ಇದ್ದೀನಿ. ಸೊ ನಮ್ಮಲ್ಲಿ ಕರಿಬೇವು ಸ್ವಲ್ಪ ಒಣಗಿದೆ, ಸೊ ನೀವು ಫ್ರೆಶ್ ಆಗಿದ್ದರೆ ಹಾಕಿ ಇನ್ನೂ ಚೆನ್ನಾಗಿರುತ್ತೆ. ನಂತರ ಒಂದು 3 ಮೀಡಿಯಮ್ ಸೈಜ್ ಇರ್ತಕ್ಕಂಥ ಈರುಳ್ಳಿಯನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ಹಾಕಿ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಕೂಡ ಫ್ರೈ ಮಾಡ್ಕೊಂಡ್ರೆ ಸಾಕು. ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ, ತುಂಬಾ ಟೇಸ್ಟಿಯಾಗಿರ್ತಕ್ಕಂತಹ, ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಂದೇ ಹೇಳ್ಬಹುದಾದಂತಹ ಗಿರ್ಮಿಟ್ಟನ್ನು ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ವಿಧಾನದಿಂದ ಒಮ್ಮೆ Madi Nodi.
ನೋಡಿ, ಈರುಳ್ಳಿ ಈ ಥರ ಸ್ವಲ್ಪ ಫ್ರೈ ಆದರೆ ಸಾಕು. ಈ ಟೈಮಲ್ಲಿ ನೀವು ಈರುಳ್ಳಿಯನ್ನು ಎಷ್ಟು ತೊಗೊಂಡಿದ್ರಲ್ಲ ಅಷ್ಟೇ ಟೊಮೊಟೊ, ಅಂದರೆ ನಾನು 3 ಮೀಡಿಯಮ್ ಸೈಜ್ ಇರ್ತಕ್ಕಂಥ ಟೊಮೊಟೊನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಜೊತೆಗೆ 1 ಟೀ ಸ್ಪೂನಷ್ಟು ಅರಿಶಿಣ ಅಥವಾ ಸ್ವಲ್ಪ ಚಿಟಿಕೆಯಷ್ಟು ಹಾಕಿದರೂ ತೊಂದರೆ ಇಲ್ಲ, ಅರಿಶಿಣನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಈ ಟೈಮಲ್ಲಿ ನೀವು ಉಪ್ಪನ್ನು ಹಾಕೋದ್ರಿಂದ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ. ಸೊ ಸಾಲ್ಟನ್ನು ಹಾಕಿದ ನಂತರ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಗಿರ್ಮಿಟ್ಟಿಗೆ ಅಂದರೆ ನರ್ಗೀಸ್ ಮಂಡಕ್ಕಿಗೆ ಸ್ವಲ್ಪ ಆಯಿಲ್ ಹೆಚ್ಚಿಗೆ ಇದ್ರೇ ಚೆನ್ನಾಗೆ. ಸೊ ನೀವು ಕೂಡ ಸ್ವಲ್ಪ ಆಯಿಲ್ ಹೆಚ್ಚಿಗೆ ಆಗಿದೆ ಅಂತ ಹೇಳ್ಬಿಟ್ಟು ತಲೆ ಕೆಡಿಸೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಆಯಿಲ್ ಹೆಚ್ಚಿಗೆ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಜನ ಬೇರೆ ಬೇರೆ ಸ್ಟೈಲಲ್ಲಿ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾರೆ, ಆದರೆ ಸಿಂಪಲ್ಲಾಗಿ ಟೇಸ್ಟಿಯಾಗಿರ್ತಕ್ಕಂತಹ ಗಿರ್ಮಿಟ್ಟು ನಮ್ಮ ಮಧ್ಯ ಕರ್ನಾಟಕ ಸೈಡಲ್ಲಿ ಹಚ್ಚಿದ ಮಂಡಕ್ಕಿ ಅಥವಾ ನರ್ಗೀಸ್ ಮಂಡಕ್ಕಿ ಅಂತಂದು ಕೂಡ ಕರೀತಾರೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಟೇಸ್ಟಿಯಾಗಿ ಯಾವ ರೀತಿ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಒಂದ್ಸರಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕಂಪ್ಲೀಟಾಗಿ ಒಗ್ಗರಣೆ ರೆಡಿಯಾಗಿದೆ. ಈ ರೀತಿ ಗಿರ್ಮಿಟಿಗೆ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಗ್ಯಾಸ್ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಗ್ಗರಣೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ನಾವು. ಸೊ ಗಿರ್ಮಿಟ್ಟಿಗೆ ನಾವು ಮಂಡಕ್ಕಿಗೆ ಡೈರೆಕ್ಟಾಗಿ ಏನಾದರೂ ಹಾಕಿಬಿಟ್ರೆ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ, ಕ್ರಿಸ್ಪಿಯಾಗಿ ಬರೋದಿಲ್ಲ. ಸೊ ಹಾಗಾಗಿ ಇದು ಸ್ವಲ್ಪ ತಣ್ಣಗಾಗ್ಲಿ. ಈ ತಣ್ಣಗಾಗುವಷ್ಟರಲ್ಲೇ ನಾವು ಸೊ ಗಿರ್ಮಿಟಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಹುರಿಗಡ್ಲೆ, ಪುಟಾಣಿ ಅದನ್ನ ಪೌಡ್ರ್ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಹುರಿಗಡ್ಲೆ ತೊಗೊಂಡಿದ್ದೀನಿ, ಪುಟಾಣಿ ಅಂತ ಹೇಳ್ಬಿಟ್ಟು ಕರೀತಾರಲ್ಲ, ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ಸೊ ಇದನ್ನು ನೀವು ಎಷ್ಟು ಹೆಚ್ಚಾಗಿ ಹಾಕ್ತಿರಲ್ಲ ಅಷ್ಟು ರಿಚಾಗೇ ಬರುತ್ತೆ ಅನ್ಬೋದು ಗಿರ್ಮಿಟ್ಟು. ಸೊ ಇದನ್ನು ನಾನು ಇವಾಗ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಇವಾಗ ಮಿಕ್ಸಿಲೇ ಹಾಕ್ಕೊಂಡು ಬಂದಿದ್ದೀನಿ. ಸೊ ಕಂಪ್ಲೀಟಾಗಿ ಪೌಡ್ರ್ ಮಾಡಿಲ್ಲ ಸ್ನೇಹಿತರೆ, ಸ್ವಲ್ಪ ಈ ರೀತಿ ಒಂದು ಎರಡೇ ಎರಡು ಮೂರು ಸುತ್ತನ್ನು ಸುತ್ತಿಸ್ಕೊಂಡ್ ಬಂದಿದ್ದೀನಿ. ಈ ರೀತಿ ಇರಬೇಕು. ಸೊ ಬಾಯಲ್ಲಿ ಈ ರೀತಿ ಒಂದೊಂದು ಬೆಳಗಡ್ಲೆ ಬಾಯಲ್ಲಿ ಸಿಗ್ತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಈ ರೀತಿ ರುಬ್ಕೊಂಬನ್ನಿ. ನಂತರ ಇವಾಗ ಗಿರ್ಮಿಟ್ಟನ್ನು ಕಲಸೋದಕ್ಕೆ, ಅಂದರೆ ನರ್ಗೀಸ್ ಮಂಡಕ್ಕಿಯನ್ನು ಕಲಸೋದಕ್ಕೆ ಯಾವುದಾದ್ರೂ ಒಂದು ಈ ಥರದ ಪಾತ್ರೆಯನ್ನು ತಗೊಳ್ಳಿ. ಪಾತ್ರೆಯನ್ನು ತಗೊಂಡು ಮಂಡಕ್ಕಿ ಏನಿತ್ತಲ್ಲ ಚುರುಮುರಿ, ಅದನ್ನು ನಿಮಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು 2 ಮೆಂಬರ್ಸಿಗಾಗುವಷ್ಟು ಚುರುಮುರಿ ಅಂದರೆ ಮಂಡಾಳ ಮಂಡಕ್ಕಿ ಅಂತಾರಲ್ಲ ಅದನ್ನು ತೊಗೊಂಡೇನಿ. ಡೈರೆಕ್ಟ್ ಈ ಪಾತ್ರೆಗೆ ನಾವೇನು ತಣ್ಣಗಾಕ್ಬಿಟ್ಟಿದ್ವಲ್ಲ ಒಗ್ಗರಣೆಯನ್ನು, ಎಷ್ಟು ಒಗ್ಗರಣೆ ಬೇಕಲ್ಲ ಸೊ ಆ ಒಗ್ಗರಣೆನ ಇದರೊಳಗಡೆ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಒಗ್ಗರಣೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಷ್ಟೆ. ಸೊ ಈ ಮೇಲ್ಗಡೆ ಒಗ್ಗರಣೆ ಹಾಕಿ ಬೇಗ ಕಲಿಸ್ಬೇಕು. ಸೊ ಹೋಟ್ಲಲ್ಲೆಲ್ಲ ಕಲಿಸ್ತಾರಲ್ಲ, ಡಗ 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 ಡಿಗ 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 ಅಂತ ಕಲಿಸ್ತಾರೆ ನೋಡಿ, ಆ ರೀತಿ ಕಲಿಸ್ಬೇಕು. ಅದೇನೋ ಅಂತಾರಲ್ಲ, ಶಂಖದಿದ್ದಾನೆ ಬಂದರೆ ತೀರ್ಥ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಇದೇ ರೀತಿ ಪಾತ್ರೆಯನ್ನು ತಗೊಂಡು ಈ ರೀತಿ ನೀಟಾಗಿ ಕಲಸಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ರೀತಿ ಕಲಸಿ ಇದಕ್ಕೆ ಮೇಲ್ಗಡೆ ನಾವೇನು ಪುಡಿ ಮಾಡ್ಕೊಂಬಂದಿದ್ವಲ್ಲ, ಸೊ ಅದನ್ನು ಒಂದು ಹಂತ ಈ ರೀತಿ ಹಾಕಿ ಮತ್ತೆ ಡಿಗ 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 ಡಗ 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 ಅಂತ ಕಲಸಿ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸ್ನೇಹಿತರೆ. ಸೊ ಕೊತ್ತಂಬರಿಯನ್ನು ಈ ರೀತಿ ಮೇಲ್ಗಡೆ ಹಾಕಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಹಸಿ ಕೊತ್ತಂಬರಿ ಹಾಕೋದ್ರಿಂದ. ಹಾಕಿ ಒಂದ್ಸರಿ ನೀಟಾಗಿ ಹಿಂಗೆ ಕಲಸಿ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಬೆಳಗಡಲೆ ಪೌಡ್ರನ್ನು ಈ ರೀತಿ ಹಾಕಿ ಮತ್ತೊಂದು ಸರಿ ನೀಟಾಗಿ ಕಲಸಿ ಹಾಗೆ ಸರ್ವ್ ಮಾಡಿಬಿಟ್ರೆ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಾಗಿರುತ್ತೆ. ಸೊ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ, ಕೈಗೂ ಕೂಡ ಹತ್ತೋದಿಲ್ಲ ಇದು, ಯಾಕಂದರೆ ಮೇಲ್ಗಡೆ ಎಲ್ಲ ನಾವು ಬೆಳಗಡಲೆ ಪೌಡ್ರನ್ನು ಹಾಕಿರ್ತೇವಲ್ಲ, ಸೊ ಹಾಗಾಗಿ ಕೈಗೂ ಕೂಡ ಹತ್ತೋದಿಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಅಷ್ಟೇ ಸೂಪರ್ ಆಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸು. ಸೊ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಈಗ ಬ್ಯಾಟಿಂಗ್ ಬಾರಿಸೋದೆ. ಸ್ನೇಹಿತರೆ, ತುಂಬ ಸಿಂಪಲ್ಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ರುಚಿಕರವಾಗಿರ್ತಕ್ಕಂತಹ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಂದು ಹೇಳ್ಬೋದಂತಹ ಗಿರ್ಮಿಟ್, ಅಂದರೆ ನಮ್ಮ ಕಡೆ ಎಲ್ಲ ನರ್ಗೀಸ್ ಮಂಡಕ್ಕಿ ಅಂತ ಕರೀತಾರೆ, ಹಾಗೆ ಹಚ್ಚಿದ ಮಂಡಕ್ಕಿ ಅಂತಂದು ಕರೀತಾರೆ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ಹೊಸ ರೆಸಿಪಿ ಅಥವಾ ಹೊಸ ವಿಧಾನದೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.